Welcome back to Rekha Shuchi Ruchi channel. ಒಂದು ವಿಡಿಯೋ ಮಾಡಬೇಕಾದ್ರೆ ಅದರಿಂದ ತುಂಬ ಎಫರ್ಟ್ ಇರುತ್ತೆ. ನಮ್ಮ ಹತ್ರ ಏನಂತ ಎಕ್ವಿಪ್ಮೆಂಟ್ಸ್ ಇರೋದಿಲ್ಲ. ಇರೋದ್ರಲ್ಲೇ ನಾವು ನಿಮಗೆ ನಮಗೆ ತಿಳಿದಿರೋಂಥ ಅಡುಗೆಗಳನ್ನ ನಿಮಗೆ ತಿಳಿಸ್ಬೇಕು ಅಂತೇಳಿ ಮಾಡ್ತಾ ಇರ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಆಗಿ. ನಾನು ಈ ದಿನ ನಿಮಗೆ ಹಲಸಿನಕಾಯಿ ಕಬಾಬ್ ಮಾಡೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. 2 ಹಲಸಿನಕಾಯಿಯನ್ನು ನಾನು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಈ ರೀತಿ ಎಳೆದನ್ನ ನೀವು ತೊಗೋಬೇಕಾಗುತ್ತೆ. ಸಿಪ್ಪೆಯನ್ನು ನೀವು ಮೇಲಿನದನ್ನು ತೆಗಿಬೇಕಾಗುತ್ತೆ. ತೆಗೆದು ಈ ರೀತಿಯಲ್ಲಿ ನೀವು ಸಣ್ಣ ಸಣ್ಣ ಪೀಸ್ಗಳಾಗೆ ಮಾಡ್ಕೋಬೇಕು. ಜಾಸ್ತಿ ದಪ್ಪ ಪೀಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಬೇಯೋದಕ್ಕೆ ಟೈಮ್ ಹಿಡಿಯುತ್ತೆ. ಈ ರೀತಿಯಾಗಿ ಸಣ್ಣ ಪೀಸ್ ಮಾಡಿಕೊಂಡ್ರೆ ಒಂದೇ ಸಲ ಎಣ್ಣೆಯಲ್ಲಿ ಕರಿಬೋದು. ಒಂದು ಅರ್ಧ ಗ್ಲಾಸಷ್ಟು ಗಟ್ಟಿ ಮೊಸರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಮೆಣಸಿನ ಪುಡಿ, 1 ಸ್ಪೂನು ಅರಿಶಿಣದ ಪುಡಿ, 2 ಸ್ಪೂನು ಮೆಣಸಿನಕಾಯಿ ಪುಡಿ, 1 ಸ್ಪೂನಷ್ಟು ಕಸ್ತೂರಿ ಮೇಥಿ, ಅರ್ಧ ಸ್ಪೂನಷ್ಟು ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ನ ಬಳಸ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಜ್ಜಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. 1 ಮೊಟ್ಟೆ. ಇಷ್ಟನ್ನು ಸೇರಿಸಿದ ನಂತರ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಆ ಒಂದು ಹಲಸಿನಕಾಯಿ ಪೀಸ್ಗಳಿಗೆಲ್ಲ ಈ ಮಸಾಲ ಒಂದು ಬೇಕು. ಹಾಗೆ ನಂತರ 2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳೋದೇನಕ್ಕೆ ಅಂದರೆ ಕೋಟಿಂಗೋಸ್ಕರ ಅಷ್ಟೇ. ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಕೊಡಿ. ನೀವು ಎಷ್ಟು ಚೆನ್ನಾಗಿ ಅದನ್ನು ಮಸಾಲ ಒಂದೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ತೀರೋ ಕಬಾಬು ಅಷ್ಟು ಚೆನ್ನಾಗಿ ಬರುತ್ತೆ. 1 ಸ್ಪೂನಷ್ಟು ಎಣ್ಣೆಯನ್ನು ನಾನು ಸೇರಿಸಿದ್ದೇನೆ. ಬೇಗ ಅದು ಮಸಾಲ ಹತ್ತುತ್ತೆ ಎಣ್ಣೆ ಹಾಕ್ಕೊಳ್ಳೋದ್ರಿಂದ. ಹಂಗಾಗಿ ನೋಡಿ, ಮಿಕ್ಸ್ ಮಾಡಿದ ನಂತರ ಈ ರೀತಿ ಕಾಣಿಸ್ತಾ ಇದೆ. ನಾವು ಚಿಕನ್ ಕಬಾಬ್ ಮಾಡಬೇಕಾದ್ರೆ ಕಾಯ್ದಿರಿಸ್ತೀವಲ್ಲ 3 to 4, ಆ ಥರ ಏನಿಲ್ಲ, ಇಮ್ಮಿಡಿಯೇಟ್ ಕಲಸಿ ನೀವು ಪ್ರಿಪೇರ್ ಮಾಡ್ಕೋಬೋದು. ಎಣ್ಣೆ ಕಾದ ನಂತರ ಒಂದೊಂದೇ ಹಾಕ್ತಾ ಹೋಗಿ ಬೇಯಿಸ್ಕೊಳ್ಳೋಕ್ಕೆ. ನಂತರ ಅದನ್ನು ಜಾಲರಿನ ಬಳಸಿ ತಿರುಗಿಸಿ ಬೇಯಿಸ್ಕೊಳ್ತಾ ಹೋಗಿ. ನೋಡಿ, ಡೀಪ್ ಬ್ರೌನ್ ಕಲರ್ ಬಂದರೆ ಹಲಸಿನಕಾಯಿ ಕಬಾಬು ಬೆಂದಿದೆ, ರೆಡಿಯಾಗಿದೆ ಅಂತ ಹೇಳಿ ಗೊತ್ತಾಯ್ತಲ್ಲ ಮಾಡೋದು ಹೇಗೆ ಅಂತೇಳಿ. ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. Thank you.
Hi friends.